ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ನೀಡಲಾಗುವುದು. ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಒಮ್ಮೆ ಭೇಟಿ ಕೊಡಿ, ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು ಮತ್ತು ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸುವುದು. ಆರ್ಯವೈಶ್ಯ ಜನಾಂಗಕ್ಕೆ ಮೂವತ್ತು ಕುಂಟೆ ಜಮೀನು ಮಂಜೂರು ಮಾಡಿಸಿದ ಸಚಿವರನ್ನು ಅಭಿನಂದಿಸಿದ ಜನಾಂಗದ ಮುಖಂಡರು. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಲ್ಲ ಧರ್ಮ ಜನಾಂಗಗಳಿಗೆ ಸಂಬಂಧಪಟ್ಟಂತೆ ಸರ್ವಧರ್ಮ ಸಮನ್ವಯ ಎಂಬಂತೆ ಎಲ್ಲರಿಗೂ ಕ್ರೀಡೆ, ವಿದ್ಯೆ ಹಾಗೂ ಇನ್ನಿತರ ಸಾಮಾಜಿಕ ಚಟುವಟಿಕೆಗಳನ್ನು ಈಡೇರಿಸಿಕೊಳ್ಳಲು ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಜಮೀನುಗಳನ್ನು ಮಂಜೂರು ಮಾಡಿದ್ದು, ಚಿಂತಾಮಣಿಯ ಆರ್ಯವೈಶ್ಯ ಜನಾಂಗಕ್ಕೂ ಮೂವತ್ತು ಕುಂಟೆ ಜಮೀನು ಮಂಜೂರು ಮಾಡಿಸಿರುವ ಸಚಿವರನ್ನು ಜನಾಂಗದ ಮುಖಂಡರು ಸಚಿವರ ನಗ ಸಚಿವರ ನಿವಾಸವಾದ ನಗರದ ಮಾಳಪಲ್ಲಿ ನಿವಾಸಕ್ಕೆ ತೆರಳಿ ಅಭಿನಂದಿಸಿ ಸನ್ಮಾನ ಸಮಾರಂಭಕ್ಕೆ ದಿನಾಂಕವನ್ನು ನಿಗದಿಪಡಿಸುವಂತೆ ಕೋರಿದರು. ಆರ್ಯವೈಶ್ಯ ಜನಾಂಗದ ಪರವಾಗಿ ಹಾಗೂ ಆರ್ಯವೈಶ್ಯ ಸಂಘ ಸಂಸ್ಥೆಗಳ ಪರವಾಗಿ, ಆರ್ಯವೈಶ್ಯ ಮಂಡಳಿಯ ಪರವಾಗಿ ಸಚಿವರ ಚಿಂತಾಮಣಿ ನಗರದ ಮಾಳಪಲ್ಲಿಯ ನಿವಾಸಕ್ಕೆ ತೆರಳಿದ ನಗರಸಭೆಯ ಮಾಜಿ ನಗರಸಭಾ ಸದಸ್ಯ ಅಕ್ಷಯ್ ಕುಮಾರ್, ಎಪಿಎಂಸಿ ಮಾಜಿ ನಿರ್ದೇಶಕ ಚಲನ್ನ, ಆರ್ಯವೈಶ್ಯ ಜನಾಂಗದ ಮುಖಂಡರು ಹಾಗೂ ಲಯನ್ಸ್ ಕ್ಲಬ್ನ ಸದಸ್ಯರಾದ ವಾಸವಿ ಸುರೇಶ್, ಆಡಿಟರ್ ಅಶ್ವಥ್, ಬೂಸಾ ರಾಜೇಶ್, ಕಾಂಟ್ರಾಕ್ಟರ್ ಪ್ರಶಾಂತ್, ಲಯನ್ಸ್ ಕ್ಲಬ್ನ ಶರತ್, ಅರುಣಾ ಶಾಮೀಸ್ನ ಆನಂದ್, ಜನಾಂಗದ ಹಿರಿಯ ಮುಖಂಡರಾದ ರಾಯಪ್ಪ, ಸುನೀಲ್, ಆನಂದ್ ಸೇರಿದಂತೆ ಮತ್ತಿತರರು ತೆರಳಿ ಅಭಿನಂದಿಸಿದಲ್ಲದೆ ಸನ್ಮಾನ ಕಾರ್ಯಕ್ಕೆ ದಿನಾಂಕ ನೀಡಿ ನೀಡಿ ಆಗಮಿಸುವಂತೆ ಕೋರಿದರು. ಅದಕ್ಕೆ ಸ್ಪಂದಿಸಿದ ಸಚಿವರು ದಿನಾಂಕವನ್ನು ಗೊತ್ತುಪಡಿಸಿ ತಿಳಿಸುವುದಾಗಿ ಸಹ ಭರವಸೆ ನೀಡಿದರು.